ಕಸ್ಟಡಿ ಇದರಲ್ಲಿ ನಂಗೊಂಚೂರು ಪ್ರಮೋಷನ್ ಸಿಕ್ಕಿದೆ. ಆಕ್ಚುಲಿ ಮುಂಚೆ ಬರೀ ಡಬಲ್ ಸ್ಟಾರ್ ಇತ್ತು, ಇದರಲ್ಲಿ ತ್ರಿಬಲ್ ಸ್ಟಾರ್ ACP ಆಗಿ. ಒಳ್ಳೆ ಪಾತ್ರ ಅಂದ್ರೆ ಒಳ್ಳೆ ಪಾತ್ರ ಇನ್ the sense ನನಗೆ ಒಳ್ಳೆ ಪಾತ್ರ, ಕ್ಯಾರೆಕ್ಟರ್ ಕೆಟ್ಟ ಪಾತ್ರ. ಅದರಲ್ಲಿ ನನಗೂ ಪ್ರಿಯಾ ಅವ್ರಿಗೂ ಒಂದಷ್ಟು ಟಗ್ ಆಫ್ ಇದೆ, ಬಹಳ ಚೆನ್ನಾಗಿದೆ. ಆಕ್ಚುಲಿ ನಮ್ಮ ಟ್ರೈಲರ್ ಕಟ್ ಮಾಡಿದವರು ಅದನ್ನ ರಿವೀಲ್ ಮಾಡಿಲ್ಲ, ಒಳ್ಳೆ ಕೆಲಸ ಮಾಡಿದ್ರು ನಿಶಿತ್. ಟ್ರೈಲರ್ ಅಲ್ಲಿ ಅದನ್ನ ರಿವೀಲ್ ಮಾಡಿಲ್ಲ, ಯಾಕಂದ್ರೆ ಆ ರೀತಿ ಇದೆ ನಮ್ದು ಮೇಡಮ್ದು ಒಂದಷ್ಟು ಸೀನ್ಸು. ಅದು ಥಿಯೇಟ್ರಲ್ಲಿ ನೋಡಿದ್ರೇನೆ ಇಂಪ್ಯಾಕ್ಟ್ ಇರುತ್ತೆ ಅಂತ. ಇನ್ನ ಸದ್ಯಕ್ಕೀಗ ಫಾಲ್ಗುಣಿ ಅಲ್ಲ, ಇದು ಕಸ್ಟಡಿ ಮಾತ್ರ ಅಲ್ವಾ? ಎರಡರಲ್ಲೂ ಮಾಡಿದೀನಿ. ಪಾಲ್ಗುಣಿಯಲ್ಲೂ ಕೂಡ, ಪಾಲ್ಗುಣಿಯಲ್ಲೂ ಇನ್ವೆಸ್ಟಿಗೇಷನ್ ಆಫೀಸರೇ. ಇದರಲ್ಲಿ ಯೂನಿಫಾರ್ಮು, ಅದರಲ್ಲಿ ವಿತೌಟ್ ಯೂನಿಫಾರ್ಮು, ಅದರಲ್ಲಿ ಸಿವಿಲ್ ಡ್ರೆಸ್ ಅಲ್ಲಿ ಇನ್ವೆಸ್ಟಿಗೇಟ್ ಮಾಡುವಂಥದ್ದು. ಇದರಲ್ಲಿ ಹೇಗೆ ನಂದು ಒಂದು ಮಾಸ್ ಅಪೀಲ್ ಇದೆಯೋ ಕಸ್ಟಡಿಯಲ್ಲಿ, ಫಾಲ್ಗುಣಿ ಸಿನಿಮಾದಲ್ಲಿ ಒಂದು ಇನ್ವೆಸ್ಟಿಗೇಷನ್, ಒಂದು ಡೀಸೆಂಟ್ ಫ್ಲೋ ಅಲ್ಲಿ, ಅದ್ರಲ್ಲಿ ಏನಂದ್ರೆ ಒಂದು ನ್ಯಾಚುರಲ್ ಆಗಿ ಬರಬೇಕು ಅಂತ ಹೇಳಿದ್ರು ಡೈರೆಕ್ಟ್ರು. ಸರಿ ಆಗಿದ್ರೆ ವಿತೌಟ್ ಮೇಕಪ್ ಮಾಡೋಣ, ನ್ಯಾಚುರಲ್ ಫೀಲ್ ಇರಲಿ ಅಂದ್ಬಿಟ್ಟು ಅದು ವಿತೌಟ್ ಮೇಕಪ್ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟು, ಹೀರೋಯಿನ್ ಒಬ್ರು ಬಿಟ್ರೆ ಇನ್ನೆಲ್ಲರೂ ವಿತೌಟ್ ಮೇಕಪ್ ಮಾಡಿರೋದು ಅನ್ಸುತ್ತೆ. ಅವ್ರಿಗೂ ಮೇಕಪ್ ಮಾಡಿಲ್ವಾ? ಟಚ್ ಅಪ್, ಪೌಡರ್ ಪ್ಯಾಡು, ಒಟ್ನಲ್ಲಿ ಮೇಕಪ್ ಎಲ್ಲ ಅದನ್ನೇ. ಬಟ್ ನಾವು ವಿತೌಟ್ ಮೇಕಪ್ ಆಕ್ಟ್ ಮಾಡಿರುವಂಥದ್ದು. ಒಳ್ಳೆ ತಂಡ, ಏನಂದ್ರೆ ಧೈರ್ಯ ಮೆಚ್ಚಬೇಕು ನಾಗೇಶ್ ಅವ್ರದ್ದು, ಆಮೇಲೆ ಜೆ ಜೆ ಶ್ರೀನಿವಾಸ್ ಅವರು. ನಮ್ದು ಈ ಸಿನಿಮಾಯಿಂದ ಅಲ್ಲ, ನಮ್ಮ ಸ್ನೇಹ ಬಹಳ ವರ್ಷಗಳಿಂದ, ಸಿನ್ಸ್ ಕೋವಿಡ್ ಟೈಮಿಂದ ಒಂದು ಗ್ರೂಪ್ ಆಗಿ, ಒಂದು ಚಿತ್ರೋದ್ಯಮದ ಒಂದು ವಾಟ್ಸಪ್ ಗ್ರೂಪ್ ಆಗಿ ಅಲ್ಲಿಂದ ಬೆಳೆದಂತ ಒಂದು ಫ್ರೆಂಡ್ಶಿಪ್, ಅದು ಮೂವಿ ಮುಖಾಂತರನೂ ಆಗಿ. 8ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎರಡು ಚಿತ್ರಕ್ಕೂ ಇಬ್ರಿಗೂ ಒಳ್ಳೇದಾಗ್ಲಿ, ಇಡೀ ನಮ್ಮ ತಂಡಕ್ಕೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.